ಹಳೆ ವೈಷಮ್ಯ ಹಿನ್ನೆಲೆ ಗ್ರಾಮ ಪಂಚಾಯಿತಿ ಸದಸ್ಯನ ಕೊಲೆ. ಲಾಂಗು ಮಚ್ಚಿನಿಂದ ಕೊಚ್ಚಿ ಸದಸ್ಯನ ಬರ್ಬರ ಹತ್ಯೆ. ಹೊಸಕೋಟೆ ತಾಲೂಕಿನ ಬೈಕ್ ನರಸಾಪುರ ಗ್ರಾಮದಲ್ಲಿ ಘಟನೆ. ಗ್ರಾಮದ ಅಪಾಕ್ ಅಮೀರ್ ಖಾನ್ ಎಂಬ 45 ವರ್ಷದ ಮೃತ ಗ್ರಾಮ ಪಂಚಾಯಿತಿ ಸದಸ್ಯ ಕಳೆದ ರಾತ್ರಿ ಅಟ್ಯಾಕ್ ಮಾಡಿ ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡಿದ ದುಷ್ಕರ್ಮಿಗಳು. ಗ್ರಾಮ ಪಂಚಾಯಿತಿ ಮುಂದೆ ಫೋನ್ನಲ್ಲಿ ಮಾತನಾಡುತ್ತಾ ನಿಂತಿದ್ದ ವ್ಯಕ್ತಿ ಈ ವೇಳೆ ಗ್ರಾಮದ ಮೆಹಬೂಬ್ ಎಂಬುವನಿಂದ ಕೊಚ್ಚಿ ಕೊಲೆ ಆರೋಪ. ಕೊಲೆ ನಂತರ ಆರೋಪಿ ಸ್ಥಳದಿಂದ ಎಸ್ಕೇಪ್. ನಂದಗುಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ದಾಖಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಬೈಲ ನರಸಾಪುರ ಗ್ರಾಮದಲ್ಲಿ ಘಟನೆ. NKST4 news bureau, Bengaluru.
ಎಲ್ಲಾರ್ಗೆ ಇನ್ಸಾಫ್ ಮಾಡ್ತಾ ಇತ್ತು, ಎಲ್ಲ ಚೆನ್ನಾಗಿ ಎಲ್ಲ ಕೆಲಸ ಮಾಡ್ತಾ ಇತ್ತು. ಒಂದ್ ಅರ್ಧ ಗಂಟೆಲಿ ಹಿಂಗೆ ಮಾಡಿ ಬಿಟ್ಬಿಟ್ರು. ನೋಡಿ ಇತ್ತು ಚಿಕ್ಕ ಮಗು, ಒಂದ್ ಗಳಿಗೆ ಬಿಟ್ಟು ಇರುದಿಲ್ಲ ಈ ಮಗು, ಹೆಣ್ಮಗು. ಅವರು ಯಾರು ಇಲ್ಲ ಪಾಪ, ಆಚೆ ಹೋಗಿತ್ತು. ಬರುವಾಗ ಎಲ್ಲ ಸೇರ್ಕೊಂಡು ಹಳದಿ ಹಿಂಗೆ ಹಾಕೋರಲ್ಲ. ಅಲ್ಲಿ ಬಂದು ನೋಡಪ್ಪ, ನಮ್ಮ ಮನೆಯಲ್ಲಿ ಅದು ಹೆಂಗಸರಿಗೆ ಆಪರೇಷನ್ ಆಗಿದೆ, ಹಲ್ಲಿದು ಆಪರೇಷನ್ನು ಆಗಿದೆ ಪಾಪ. ಯಮ್ಮನು ಸರಿ ಇಲ್ಲ ಪಾಪ, ಆಪರೇಷನ್ ಆಗಿದೆ. ಏನೋ ಆಚೆ ಹೋಗಿ ಎಲ್ಲ ಸೇರ್ಕೊಂಡು ಅಲ್ಲಿ ತಲೆ ಮೇಲೆ ಹೊಡೆದಿ ನಮ್ಮ ಮಗಿಗೆ ಸೈಸಿ ಅಲ್ಲಿ ಹಾಕೋರೆಲ್ಲ. ನಾನು ಏನಪ್ಪ, ಎಲ್ಲ ಸೇರಿ ನಮ್ಮ ಮಗಾಗೆ ನೀವು ನ್ಯಾಯ ಕೊಡಿಮ್ಮ, ಎಲ್ಲ ಸೇರಿ. ನಾನು ಏನು ಎಲ್ಲ ಸೇರಿ ನಮ್ಮ ಮಗಾಗೆ ನ್ಯಾಯ ಕೊಡಿಪ್ಪ ಎಲ್ಲ ಸೇರಿ.
ಏನು ಈಗ ಕೊಲೆ ಆಗಿದೆ, ನಮಗೆ ಕೋ ಬ್ರದರ್ ಆಗಬೇಕು. ಸೊ ಅವರು ಹಾಲಿ ಗ್ರಾಮ ಪಂಚಾಯತಿ ಮೆಂಬರು. ಸುಮಾರು ವರ್ಷದಿಂದ ಈ ಊರ ಬೈಲ್ನರಸಾಪುರದಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೀತಲೇ ಶಾಂತವಾಗಿತ್ತು. ಸೊ ಈ ಘಟನೆಯಿಂದ ಮತ್ತೆ ಈ ಥರ ಸ್ಟಾರ್ಟ್ ಆಗಿದೆ. ಸೊ ಅವರು ಪ್ರೆಸೆಂಟ್ ಮೆಂಬರ್ ಇರೋದ್ರಿಂದ ಜೊತೆಯಲ್ಲಿ ಭಾಳ ಜನ ಬಡವರಿಗೆ ಭಾಳ ಸಹಾಯ ಮಾಡ್ತಿದ್ರು ಅವರು. ಯಾರ್ಯಾರು ಮನೆಗೆ ಯಾರು ಬಂದ್ರು ಕಷ್ಟ ಅಂತ ಹೇಳ್ಕೊಂಡು ಬಂದ್ರು ಅವ್ರಿಗೆ ಕೈಯಲ್ಲಾದಷ್ಟು ಸಹಾಯ ಮಾಡ್ತಿದ್ರು. ಆಮೇಲೆ ಒಳ್ಳೆ ವ್ಯಕ್ತಿ, ಆ ಥರ ಆಗಬಾರ್ದಿತ್ತು. ಸೊ ಇದಕ್ಕೆ ಈ ಕೊಲೆಗೆ ಕಾರಣ ನಮಗೆ ಪರ್ಟಿಕ್ಯುಲರ್ ಆಗಿ ಗೊತ್ತಿಲ್ಲ. ಕೇಸ್ ಆಗಿದೆ, ಎಲ್ಲ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಪೊಲೀಸವರೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾವ್ರೆ. ಸೊ ನಮಗೆ ಮೇಲ್ಮೇಲ್ಗೆ ತಿಳಿದ್ಪಟ್ಟಿದ್ದೇನೆಂದ್ರೆ, ಸೊ ಇಲ್ಲಿ ಯಾವುದೇ ರಾಜಕೀಯದ ಇದಿಲ್ಲ, ದ್ವೇಷ, ರಾಜಕೀಯ ದ್ವೇಷದಿಂದ ಆಗಿಲ್ಲ ಇದು, ಇನ್ನು ವೈಯಕ್ತಿಕ ದ್ವೇಷದಿಂದ ನಡೆದಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ಇದೆ. ಸೊ ಈಗ ಇನ್ವೆಸ್ಟಿಗೇಷನ್ ಆದಮೇಲೆ ಇದೆಲ್ಲ ಆಚೆ ಬರುತ್ತೆ. ಸೊ ಇಂಥ ವ್ಯಕ್ತಿ ಈ ಥರ ಮಾಡಿದ್ರಲ್ಲ ಅಂತ ಹೇಳ್ಬಿಟ್ಟು ಭಾಳ ನೋವಿದೆ. ಭಾಳ ಒಳ್ಳೆ ವ್ಯಕ್ತಿ, ಎಲ್ಲರಿಗೂ ಒಳ್ಳೆ ಸಹಾಯ ಮಾಡ್ತಿದ್ರು, ಚೆನ್ನಾಗಿದ್ರು, ಎಲ್ಲರಿಗೂ ಪ್ರೀತಿ ಮಾಡ್ತಿದ್ರು. ಸೊ ಯಾರಿಗೆ ಇದು ಯಾರು ಮಾಡಿದ್ದಾರೆ ಅವ್ರಿಗೆ ಏನು ಕಾನೂನು ಪ್ರಕಾರ ಶಿಕ್ಷೆ ಇದೆ, ಅದಾಗಲಿ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಅದ್ರ ಬಗ್ಗೆ ನಮ್ದು ಖಚಿತವಾಗಿ ಒಂದು ಮಾಹಿತಿ ಇಲ್ಲ. ಬಟ್ ಇದು ಇಲ್ಲಿ ಮಾತಾಡ್ತಾ ಇರೋದು, ಜನ ಮಾತಾಡ್ತಾ ಇರೋದು ಅದೇ ಕಾರಣ ಅಂತ ಹೇಳ್ತಾರೆ.
ಏನ್ ಕಾರಣ ಇರ್ಬೋದು?
ಅದೇನು ದರ್ಗಾ ವಿಚಾರವಾಗಿ ಇತ್ತು ದ್ವೇಷ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಬಟ್ ಇದಕ್ಕೆ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ, ಪೊಲೀಸ್ ಸ್ಟೇಷನ್ ರಿಜಿಸ್ಟರ್ ಮಾಡಿದ್ದಾರೆ. ಅದೆಲ್ಲ ರಿಜಿಸ್ಟರ್ ಮಾಡಿದ್ಮೇಲೆ ಅವ್ರ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಮಾಡಿದ್ಮೇಲೆ ಸತ್ಯಾಸತ್ಯತೆ ಆಚೆ ಬರುತ್ತೆ. ಸೊ ಅವಾಗ ಗೊತ್ತಾಗುತ್ತೆ ಸರ್, ಯಾರೇ ಮಾಡಿದ್ರು ಅವ್ರಿಗೆ ಕಾನೂನು ಪ್ರಕಾರ ಯಾವ ರೀತಿ ಶಿಕ್ಷೆ ಆಗಬೇಕು, ಆಗ್ಲೇಬೇಕು ಅಂತ ನಾವು ಬಹಳ ಖಂಡನೀಯ ಸರ್.
ಈಗ
ಹೇಳ್ಬೇಕು ಅಂದ್ರೆ ಇಂಥ ಒಳ್ಳೆ ವ್ಯಕ್ತಿ ಎಲ್ಲೂ ಯಾರಿಗೂ ಸಿಗಲ್ಲ. ಈ ಬೈಲ್ ನರಸಾಪುರ ಜನ ಬಹಳ ಅದೃಷ್ಟ ಮಾಡಿದ್ರು ಅವ್ರು ಪಡ್ಕೊಳ್ಳಿಕ್ಕೆ, ಬಟ್ ಈಗ ದುರಾದೃಷ್ಟ ಅವ್ರು ಕಳ್ಕೊಂಡಿದ್ದಾರೆ. ಸೊ ಇಂಥ ವ್ಯಕ್ತಿ ಮತ್ತೆ ಬರಲ್ಲ ಅಂತ.
ನಿಮ್ಮ ಹೆಸರು ಸರ್?
ರೆಹಮಾನ್ ಅಂತ ಸರ್.
सुने बच्चा उधर से आने के टाइम को पूरे सब उसे वंटी घेर ले को वो बच्चे को मार डाले वो बच्चे।
पहले ऐसे झगड़ा हो गया था पहले कभी?
नहीं नहीं नहीं, कुछ नहीं, कुछ नहीं, झगड़ा गिगड़ा कुछ नहीं। शाम का टाइम उन्हें एक ट्रिप उधर जाता है, आने के टाइम को क्या करी इन्हों सब मिलको प्लान कर को वो बच्चे को धोखे से वंटी सपड़ा लेको मारी सर वो बच्चे। झगड़ा गिगड़ा कुछ से नहीं। अच्छा गया रोज एक रोज मामूली गए सर का गया बच्चा वंटी सपड़ा लेको से पांच पूरे सब मिलको वो बच्चे को धोखे से मार को मेरे बच्चे को सुला डाले। मैं क्या कर को बोलूं, अभी क्या बोलूं।